Channarayapatna taluk Hirisave ಹೋಬಳಿ ದಿಡಗ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಮೂವತ್ತ್ಮೂರು ವರ್ಷದ ಶಿವಪ್ರಸಾದ್ ಚನ್ನರಾಯಪಟ್ಟಣದ ರಾಮೇಶ್ವರ ಬಡಾವಣೆಯ ದುರ್ಗಾ ಪರಮೇಶ್ವರ ದೇವಾಲಯದ ಸಮೀಪದಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಕೊನೆಯುಸಿರು ಎಳೆದಿದ್ದಾನೆ. ಈತ ಮೂಲತಃ ಸಕಲೇಶಪುರ ತಾಲೂಕು ಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದಾಪುರ ಗ್ರಾಮದವರು. ತಾಯಿ ಮಗ ಇಬ್ಬರೇ ಚನ್ನರಾಯಪಟ್ಟಣದ ರಾಮೇಶ್ವರ ಬಡಾವಣೆಯ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ತಾಯಿ ತನ್ನ ಸ್ವಗ್ರಾಮ ಸಿದ್ದಾಪುರಕ್ಕೆ ಒಂದು ದಿವಸದ ಹಿಂದೆ ತೆರಳಿ ಶುಕ್ರವಾರ ಸಂಜೆ ಚನ್ನರಾಯಪಟ್ಟಣಕ್ಕೆ ಆಗಮಿಸಿದ್ದಾರೆ. ಬೆಳಿಗ್ಗೆಯಾದರೂ ಮಗ ಮನೆಗೆ ಆಗಮಿಸಿಲ್ಲ. ಬೆಳಿಗ್ಗೆ ಕಾರು ನಿಲ್ಲಿಸುವ ಜಾಗಕ್ಕೆ ಹೋಗಿ ನೋಡಿದಾಗ ಕಾರು ನಿಂತಿದೆ. ಕಾರಿನ ಒಳಗೆ ಮಗ ಕುಳಿತಿದ್ದಾನೆ. ಗಾಬರಿಗೊಂಡು ಚೀರಾಡಿದ್ದಾರೆ. ಅಕ್ಕಪಕ್ಕದ ಮನೆಯವರಿಗೆ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ್ದಾರೆ. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿ ಹರಸಾಹಸ ಪಟ್ಟು ಕಾರಿನ ಬಾಗಿಲು ತೆಗೆದು ಪಾರ್ಥಿವ ಶರೀರವನ್ನು ಸರ್ಕಾರಿ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. ಈ ಬಗ್ಗೆ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಊರಲ್ಲಿ ಮನೆ ಮಾಡ್ತಿದ್ವಿ ನಾವು. ಮತ್ತೆ ಬಂದೆ, ಬರುವಾಗ ಅಮ್ಮ ಹೇಳ್ತು ಯಾರೋ ಒಬ್ರು ಇಬ್ಬರು ಹೋದ್ರು ಅಂತ. ಅಷ್ಟೇ ಮಾತಾಡಿದ್ದು ಒಂದೇ ಗಂಟೆಲಿ.
ನಾನು ಮಧ್ಯಾಹ್ನ ಒಂದು ಗಂಟೆಯಲ್ಲಿ
ಮಾತಾಡಿ
ಆಗಿರ್ಲಿಲ್ವಾ?
ಬಂದಿಲ್ಲ. ಹುಡುಕಿ ಹುಡುಕಿ ಇವಾಗ ಬರ್ತಾನೆ ಇವನ ಬರ್ತಾನೆ.
ಇವಾಗ ಕಾರೆಲ್ಲ ಬಂದು ಇಲ್ಲೇ.
ಅದೇ ಕಾರ್ ಎಷ್ಟೊತ್ತಿಗೆ ನಿಂತಿದೆ ಅನ್ನೋ ಗೊತ್ತಿಲ್ಲ ಇಲ್ಲಿ.
ಕುಡ್ದು ಕುಡ್ದು ಏನು ಗೊತ್ತಿಲ್ಲ. ಅಲ್ಲೇ ಚಂದಪ್ಪನ ಮನೆ.
ಹ್ಮ್
ಅವ್ರ ತಾಯಿನೇ ಹೇಳ್ತಾ ಇದ್ದಾರೆ ಹೊಡೆದಾಕ್ ತೆಗೀರಂತ, ತೆಗೀರಿ.
ಆ ಪ್ರಾಣ ಹೋಯ್ತಾ ಬೆಳಕು.
ಮಧ್ಯಾಹ್ನ.
ಅಲ್ಲಮ್ಮ, ಮೂರ್ ಗಂಟೆ ರಾತ್ರಿ ಏನಂಗ್ ಬಂದ್ರಿ?
ಮಧ್ಯಾಹ್ನ ಬಂದೆ ನನ್ನ.
ಅಂತ ಹೇಳ್ತಾ ಇದ್ದಾರೆ ಇವ್ರೆ.
ಬಂದೆ ನಾನು.
ಹಾ,
ಅವಾಗೆಲ್ಲ ಬೀಗ ಹಾಕಿತ್ತು. ಯಾರೋ ಇಬ್ಬರು ಮಾತಾಡ್ಕೊಂಡ್ ಬಂದ್ರಂತೆ ಪಕ್ಕದವರಲ್ಲಿ. ನನಗೆ
ನೀವ್ ಎಷ್ಟೊತ್ತಿಗೆ ಬಂದ್ರಿ ಮನೆಗೆ?
ಮೂರು ಗಂಟೆಗೆ.
ಮಧ್ಯಾಹ್ನ ಮೂರ್ ಗಂಟೆಗ?
ಹ್ಮ್.
ಯಾವಾಗ ನಿಲ್ಸಕ್ ಬಂದಾಗ ಆಗ್ಲೇ ಹೋಗಿರೋದು.
ಹಾ ಹಾ. ಅಯ್ಯೋ.
ಎದೆ ಮೇಲೆಲ್ಲ ಬಾಟ್ಲು ಎಲ್ಲ ಹಂಗೆ ಇದೆ. ಎದೆ ಮೇಲೆಲ್ಲ ಬಾಟ್ಲು ಇದೆ ಹಂಗೆ.
ಅಯ್ಯಯ್ಯೋ.